ಹಾಯ್ ಹಲೋ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹಬ್ಬ ಮಾಡಿದ ಖುಷಿನಲ್ಲಿ ಇರ್ತೀರ, ಹಾಗೆ ನಾನು ಹಬ್ಬ ಮಾಡಿದ ಖುಷಿನಲ್ಲಿದ್ದೀನಿ. ಹಾಗೇನೆ ನನ್ನ ಫಸ್ಟ್ ವ್ಲಾಗ್ನ ಪೋಸ್ಟ್ ಮಾಡಿರೋ ಖುಷಿನಲ್ಲಿದ್ದೀನಿ. ಹೌದು, ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡ್ಮೇಲೆ ನನ್ನ ಮೊದಲನೇ ವ್ಲಾಗ್ನ ಹಬ್ಬದ ದಿನದಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ. ಹಾಗಾಗಿ ಹಬ್ಬದ ದಿನದಿಂದ ವ್ಲಾಗ್ ಮಾಡ್ತಿರೋದಂತೂ ತುಂಬಾನೇ ಖುಷಿ ಇದೆ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಬ್ಬನ ನಾವು ಊರಿನಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ, ಹಾಗಾಗಿ ಹಿಂದಿನ ದಿನ ರಾತ್ರಿನೇ ಇಲ್ಲಿಂದ ಊರಿಗೆ ಹೊರಟ್ವಿ. ಬಂದಿದ್ದು ಲೇಟ್ ಆಯಿತು, ಹಾಗಾಗಿ ನೈಟ್ ಯಾವುದೇ ಪ್ರಿಪ್ರೇಷನ್ ಮಾಡ್ಕೊಳಕ್ ಆಗಲಿಲ್ಲ. ಹಬ್ಬಕ್ಕೆ ಬೆಳಗ್ಗೆ 9 ಗಂಟೆ ಒಳಗಡೆ ಹಬ್ಬ ಪೂಜೆ ಮಾಡಬೇಕು, ಅದು ಒಂದು ಮುಹೂರ್ತ ಇದೆ ಅಂತ ಹೇಳಿದರು. ಅದು ಬಿಟ್ಟರೆ 12 ಗಂಟೆ ಮೇಲೆ ಮುಹೂರ್ತ ಚೆನ್ನಾಗಿದೆ ಅಂತ ಹೇಳಿದರು. 9 ಗಂಟೆ ಒಳಗಡೆ ಮಾಡಬೇಕು ಅಂತ ಅಂದ್ಕೊಂಡ್ವಿ, ಬಟ್ ನೈಟ್ ಬಂದಿದ್ದು ಲೇಟ್ ಆಗಿತ್ತು. ಹಬ್ಬ ಅಲ್ವಾ, ಹಾಗಾಗಿ ಇಲ್ಲೂ ಹಿಂದಿನ ದಿನನೇ ಮನೆಯೆಲ್ಲ ಸ್ವಚ್ಛ ಮಾಡಿ ಪೂಜೆ ಮಾಡಿ ಹೊರಟು ಅಲ್ಲಿ ಮನೆ ತಲುಪಿದ್ದು. ರಾತ್ರಿ ಲೇಟ್ ಆಗಿದ್ರಿಂದ ರಾತ್ರಿ ಏನೂ ಪ್ರಿಪ್ರೇಷನ್ ಮಾಡ್ಕೊಳಕ್ಕಾಗಿಲ್ಲ. ಹಾಗಾಗಿ ಬೆಳಗ್ಗೆ ಎದ್ದು ಪ್ರಿಪ್ರೇಷನ್ ಮಾಡ್ಕೋಬೇಕಾಗಿತ್ತು. ಸೊ 9 ಗಂಟೆ ಒಳಗಡೆ ಮಾಡ್ಲಿಕ್ಕೆ ಆಗಲಿಲ್ಲ, 12 ಗಂಟೆ ಮೇಲೇನೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿಕೊಂಡೆ. ನನ್ನ ಹಸ್ಬೆಂಡ್ ತೋಟಕ್ಕೆ ಹೋಗಿ ಬಾಳೆ ಎಲೆ, ಬಾಳೆಕಂದು ಎಲ್ಲ ತಂದು ಕೊಟ್ಟರು. ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ನಮ್ಮ ಊರಿನಲ್ಲಿ ಹೇಗೆ ಅಂತ ಅಂದರೆ, ನಾವು ಮಾರ್ನಿಂಗ್ ಎದ್ದು ಲಕ್ಷ್ಮಿಯನ್ನು ಕೂರಿಸಿ ಪೂಜೆ ಮಾಡಿ ನೈವೇದ್ಯ ಎಲ್ಲ ಮಾಡಿ ಪೂಜೆ ಮಾಡ್ತೀವಿ. ಮಾರ್ನಿಂಗ್ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋರು ಮಾಡ್ತಾರೆ, ಇನ್ನು ಸ್ವಲ್ಪ ಬೆಳಕಾದ್ಮೇಲೆ ಪೂಜೆ ಮಾಡೋರು ಟೈಮಿಂಗ್ಸ್ ನೋಡ್ಕೊಂಡು ಪೂಜೆ ಮಾಡ್ತೀವಿ. ಬೆಳಗ್ಗೆ ಈ ರೀತಿ ಲಕ್ಷ್ಮಿಯನ್ನ ಕೂರಿಸಿ ಪೂಜೆ ಮಾಡಿ, ಆ್ಯಂಡ್ ಸಂಜೆ ಗೋಧೂಳಿ ಮುಹೂರ್ತದಲ್ಲಿ, ಅಂದರೆ ಏನು, ಗೋವುಗಳೆಲ್ಲ ಜಮೀನಿಂದ ಎಲ್ಲ ಮೇಯ್ಕೊಂಡು ಮನೆಗೆ ಬರೋ ಟೈಮಲ್ಲಿ ಅವರ ಜೊತೆನೆ ಲಕ್ಷ್ಮೀ ದೇವಿನೂ ಸಹ ಬರ್ತಾರೆ ಅಂತ ಅನ್ನೋ ರೀತಿನಲ್ಲಿ ಸಂಜೆ ಗೋಧೂಳಿ ಮುಹೂರ್ತದಲ್ಲಿ ನಾವು ಮತ್ತೆ ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿ ಆರತಿ ಮಾಡಿ ಮನೆ ಮನೆಗೆ ಕುಂಕುಮಕ್ಕೆ ಕರೆದು ಬಂದವರಿಗೆ ಕುಂಕುಮ ಕೊಟ್ಟು ಕಳಿಸುವಂತ ಪದ್ಧತಿ ನಮ್ಮ ಊರಿನಲ್ಲಿ ಇರೋದು. ಎಲ್ಲ ಕಡೆ ಹಾಗೆ ಇರುತ್ತೆ ಸಾಮಾನ್ಯ. ಬಟ್ ಸಿಟಿಗಳಲ್ಲಿ ಕೆಲವರು ಕಡೆ ಮನೆಗಳಲ್ಲಿ ಮಧ್ಯಾಹ್ನ ಟೈಮ್ ಆದ್ರೂನು ಕುಂಕುಮ ಕರೆದು ಕುಂಕುಮ ಕೊಡ್ತಾ ಇರ್ತಾರೆ. ನಮ್ಮ ಊರಿನಲ್ಲಿ ಮೊದ್ಲಿಂದನೂ ನಾವು ಹೀಗೆ ಮಾಡ್ಕೊ ಬಂದಿರೋದು, ಸಂಜೆನೆ ನಾವು ಕುಂಕುಮಕ್ಕೆ ಕರೆದು ಕುಂಕುಮ ಕೊಡೋದು ಪದ್ಧತಿ. ಹಾಗಾಗಿ ಸೊ ಬೆಳಗ್ಗೆ 12 ಗಂಟೆ ಮುಹೂರ್ತಕ್ಕೆ ನಾನು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ದೇವ್ರ ಫೋಟೋನೆಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಇಟ್ಕೊಂಡೆ. ಒಂದು ಅಕ್ಕಿ ಹಿಟ್ಟಿನಲ್ಲಿ ಮೊದಲಿಗೆ ರಂಗೋಲೆ ಬಿಡಿಸಿ ಬಾಳೆ ಎಲೆ ಇಟ್ಟು ಅಕ್ಕಿ ಇಟ್ಟು ನಂತರ ಕಳಶ ಇಟ್ಟು ಸೀರೆ ಎಲ್ಲ ಉಡ್ಸಿ ಲಕ್ಷ್ಮೀ ದೇವಿನ ರೆಡಿ ಮಾಡೋದಕ್ಕೆ ಶುರು ಮಾಡಿದೆ. ನಮ್ಮ ಹೆಣ್ಮಕ್ಳಿಗೆ ಸಾಮಾನ್ಯ ನೋಡಿ ಎರಡು ವಿಷಯದಲ್ಲಿ ತುಂಬಾನೇ ಖುಷಿ ಇರುತ್ತೆ. ಒಂದು, ನಮ್ಮ ಮಕ್ಕಳು, ಏನು ಹೆಣ್ಮಕ್ಳು ಅಥವಾ ಮಕ್ಕಳು, ಗಂಡ್ ಮಕ್ಳುನು ಕೆಲವರು ತುಂಬಾ ಇಷ್ಟಪಟ್ಟು ರೆಡಿ ಮಾಡ್ತಾರೆ. ಅದ್ರಲ್ಲೂ ಸ್ಪೆಷಲಿ ಹೆಣ್ಮಕ್ಳು ಇದ್ರೆ ಅಂತೂ ಹಬ್ಬ ಹರಿದಿನ ಫೆಸ್ಟಿವಲ್ಸ್ ಫಂಕ್ಷನ್ಸ್ಗಳಿಗೆ ಅವ್ರನ್ನ ಎಷ್ಟೇ ರೆಡಿ ಮಾಡಿದ್ರು ಖುಷಿನೇ. ಅದೊಂದು ಖುಷಿ ಆದ್ರೆ ಹೆಣ್ಮಕ್ಳಿಗೆ. ಇನ್ನೊಂದು ಈ ಹಬ್ಬಗಳಲ್ಲಿ ಅದ್ರಲ್ಲೂ ಸ್ಪೆಷಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮೀ ದೇವಿನ ಕೂರ್ಸಿ ರೆಡಿ ಮಾಡೋದ್ರಲ್ಲಿರೋ ಖುಷಿ ಇದೆಯಲ್ಲ, ಅದಂತೂ ಹೇಳಲಿಕ್ಕಾಗಲ್ಲ. ಬೇರೆ ಹಬ್ಬಗಳು ಬಂದ್ರೆ ಬೆಳಗ್ಗೆ ಎದ್ದು ಪೂಜೆ ಮಾಡ್ಬೇಕು, ಅಡ್ಗೆ ಮಾಡ್ಬೇಕು, ಗಡಿಬಿಡಿ ಗಡಿಬಿಡಿ ಮಾಡ್ತಿರ್ತೀವಿ. ಈ ಹಬ್ಬದಲ್ಲಿ ನಮಗೆ ಒಂದು ಖುಷಿ, ಲಕ್ಷ್ಮೀ ದೇವಿನ ರೆಡಿ ಮಾಡ್ಬೇಕು, ಆ ರೀತಿ ರೆಡಿ ಮಾಡ್ಬೇಕು, ಈ ರೀತಿ ರೆಡಿ ಮಾಡ್ಬೇಕು, ಎಷ್ಟ್ ರೆಡಿ ಮಾಡಿದ್ರು ಇನ್ನ ಈ ರೀತಿ ಮಾಡ್ಬೇಕು, ಆ ರೀತಿ ಮಾಡ್ಬೇಕು ಅಂತ ಅನ್ನಿಸ್ತಿರತ್ತೆ. ಹಾಗೇನೆ ನಾವು ಇಷ್ಟು ವರ್ಷ, ಮತ್ತೆ ಈ ಹಬ್ಬದಲ್ಲಿ ನನ್ಗೆ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಏನಂದ್ರೆ, ಇಷ್ಟು ವರ್ಷ ಅಲ್ಲೇ ಹಳ್ಳಿನಲ್ಲೇ ಇದ್ವಿ. ಹಾಗಾಗಿ ಹಬ್ಬ ಇದೆ ಅಂದ್ರೆ ಮುಂಚೆ ಕಡಿಮೆ ಅಂದ್ರೆ ಒಂದ್ ವಾರದಿಂದ ಪ್ರಿಪ್ರೇಷನ್ಸ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೆ, ಈ ರೀತಿ ಈ ರೀತಿ ಈ ರೀತಿ ಅಂತ. ಈ ಸಾರಿ ನಾವು ಸಿಟಿಗೆ ಶಿಫ್ಟ್ ಆಗಿದ್ರಿಂದ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಿಕ್ಕೆ ಹಾಗಾಗಿ ಟೈಮ್ ಸಾಕಾಗ್ಲಿಲ್ಲ. ಸೊ ಹಿಂದಿನ ದಿನ ರಾತ್ರಿ ಹೋಗಿ ಎಲ್ಲಾನು ರೆಡಿ ಮಾಡ್ಕೊಂಡು ಹಬ್ಬ ಮಾಡ್ಬೇಕಾಗಿತ್ತು. ಎಲ್ಲ ರೆಡಿ, ಲಕ್ಷ್ಮಿಗೆ ಸೀರೆ ಉಡ್ಸಿ, ಹೇಳದ್ನಲ್ಲ ಅಲಂಕಾರ ಎಷ್ಟು ಮಾಡಿದ್ರು ನಮಗ್ ಸಮಾಧಾನ ಆಗಲ್ಲ. ಹಾಗೆ ಹೀಗ್ ಮಾಡ್ಬೇಕು ಹಾಗ್ ಮಾಡ್ಬೇಕು ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೆ. ಅಂಡ್ ಎಲ್ಲ ಅಲಂಕಾರ ಎಲ್ಲ ಮುಗಿಸಿ 12 ಗಂಟೆ ಮೇಲೆ ಟೈಮ್ ಚೆನ್ನಾಗಿತ್ತು. 12 ಗಂಟೆ ಮೇಲೆ ಪೂಜೆ ಮಾಡಿ ಮತ್ತೆ ಈವ್ನಿಂಗ್ ಒಂದ್ಸಲ ನಾವು ಮೊದಲು ರೆಡಿಯಾಗಿ ಮಕ್ಕಳನ್ನ ರೆಡಿ ಮಾಡಿ ಲಕ್ಷ್ಮೀ ದೇವಿಗೆ ಮತ್ತೆ ಆರತಿ ಮಾಡಿ ಪೂಜೆ ಮಾಡಿ ನಂತರ ಎಲ್ರ ಮನೆಗೆ ಹೋಗಿ ಕುಂಕುಮಕ್ಕೆ ಕರೆದ್ವಿ. ಅವರು ಬಂದ್ರು, ನಾವು ಕುಂಕುಮ ತಗೊಂಡ್ ಬಂದ್ವಿ, ಅವರಿಗೂ ಬಂದವರಿಗೂ ಕುಂಕುಮ ಕೊಟ್ವಿ. ಅಂಡ್ ನೀವು ನೋಡಿ, ಕೆಲವ್ರ ಮನೆಯಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ಮಾಡಿರ್ತಾರೆ. ಅಂದ್ರೆ 3 ಸ್ಟೆಪ್ 4 ಸ್ಟೆಪ್ ಎಲ್ಲ ಇಟ್ಟು ಲಕ್ಷ್ಮೀ ದೇವಿನ ಚೆನ್ನಾಗಿ ಅಲಂಕಾರ ಮಾಡಿ ರೆಡಿ ಮಾಡಿರ್ತಾರೆ. ಕೆಲವ್ರ ಮನೆಯಲ್ಲಿ ದೇವ್ರ ಮನೆಯಲ್ಲೇ ಚಿಕ್ಕದಾಗಿರುತ್ತೆ ದೇವ್ರ ಮನೆ, ಅಲ್ಲೇ ಇಟ್ಟಿರ್ತೀವಿ. ಅಲ್ಲೇ ಅಲಂಕಾರ ನಮ್ಗೆ ಹೇಗಾಗತ್ತೆ ಹಾಗೆ ಅಲಂಕಾರ ಮಾಡಿ ಪೂಜೆ ಮಾಡಿರ್ತೀವಿ. ಬಟ್ ನಾವ್ ಹೇಗೆ ಅಲಂಕಾರ ಮಾಡಿರ್ಲಿ, ಎಷ್ಟೇ ಗ್ರ್ಯಾಂಡ್ ಅಥವಾ ಎಷ್ಟು ಸಿಂಪಲ್ ಮಾಡಿರ್ಲಿ, ಪ್ರತಿಯೊಬ್ಬರ ಮನೆಯಲ್ಲೂ ಲಕ್ಷ್ಮೀ ದೇವಿ ತುಂಬಾನೇ ಚೆನ್ನಾಗ್ ಕಾಣ್ತಿರ್ತಾರೆ. ಅವ್ರದ್ದೇ ಮತ್ತೆ ಡಿಫ್ರೆಂಟ್ ಆಗಿರುತ್ತೆ, ಒಂದೊಂದ್ ಮನೆಯಿಂದ ಒಂದ್ ಮನೆಗೆ ಡಿಫ್ರೆಂಟ್ ಆಗಿರುತ್ತೆ. ಎಲ್ರ ಮನೆಯಲ್ಲೂ ಲಕ್ಷ್ಮೀ ದೇವಿ ಒಂದ್ ರೀತಿಯ ಒಂದು ದೈವಿಕ ಕಳೆ ಇರುತ್ತೆ. ಹಾಗಾಗಿ ತಾಯಿಗೆ ಅದನ್ನೇ ಹಾಕ್ಬೇಕು ಇದನ್ನೇ ಹಾಕ್ಬೇಕು ಅಂತ ಏನಿಲ್ಲ. ನಾವ್ ಏನ್ ಹಾಕಿ ಎಷ್ಟೇ ಸಿಂಪಲ್ ಆಗಿ ಮಾಡಿ ತುಂಬಾನೇ ಚೆನ್ನಾಗ್ ಕಾಣ್ತಿರ್ತಾರೆ. ಎಷ್ಟೇ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಿ ಹೂವೆಲ್ಲ ಹಾಕಿ ಒಡವೆಗಳು ಹೆಚ್ಚು ಹೆಚ್ಚು ಒಡವೆಗಳು ಹಾಕಿ ಮಾಡಿ ಅಲ್ಲೂ ಚೆನ್ನಾಗ್ ಕಾಣ್ತಿರ್ತಾರೆ. ಹಾಗಾಗಿ ನಾನ್ ಹೇಳೋದು, ಅಯ್ಯೋ ಅವ್ರ ಮನೆ ಅಷ್ಟೊಂದು ಸೆಲೆಬ್ರೇಟ್ ಮಾಡಿದ್ದಾರೆ, ಅಷ್ಟೊಂದೆಲ್ಲ ಹಾಕಿದ್ದಾರೆ, ನನ್ ಮನೇಲಿ ಇಷ್ಟೇ ಮಾಡಿದ್ದೀನಲ್ಲ ನಾನು ಅಂತ ದಯವಿಟ್ಟು ಅನ್ಕೊಳಕ್ ಹೋಗ್ಬೇಡಿ. ನಿಮ್ ಎಷ್ಟೇ ಸಿಂಪಲ್ ಆಗಿ ಒಂದು ಕಳಶ ಇಟ್ಟು ಒಂದು ಹೂವಿಟ್ಟು ಪೂಜೆ ಮಾಡಿದ್ರು ಅದು ಕೂಡ ನಮ್ಗೆ ಲಕ್ಷ್ಮೀ ದೇವಿ ರೂಪದಲ್ಲಿ ತುಂಬಾನೇ ಚೆನ್ನಾಗ್ ಕಾಣ್ತಿರ್ತಾರೆ. ಹಾಗಾಗಿ ಯಾರೆಲ್ಲ ಹಬ್ಬ ಆ ರೀತಿ ಅನ್ಕೊಳ್ಬೇಡಿ, ಬೇರೆಯವ್ರ ಮನೇಲಿ ಈ ರೀತಿ ಇತ್ತು ನಮ್ಮ ಮನೇಲಿ ಸಿಂಪಲ್ ಆಯ್ತು ಅಂತ ಅನ್ಕೊಳ್ಬೇಡಿ. ಎಲ್ರು ಖುಷಿ ಖುಷಿಯಿಂದ ಇರಿ. ಇದಾಗಿತ್ತು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್. I hope ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ I know ಇದು ನನ್ನ ಫಸ್ಟ್ ವ್ಲಾಗ್, ಸೊ ಹಾಗಾಗಿ ತುಂಬಾ ಕರೆಕ್ಷನ್ಸ್ ಮಾಡ್ಕೊಳ್ಳೋದಿರುತ್ತೆ. ಏನೆಲ್ಲ ಕರೆಕ್ಷನ್ಸ್ ಮಾಡ್ಕೋಬೇಕು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಆ ವರಮಹಾಲಕ್ಷ್ಮಿ ತಾಯಿ ಎಲ್ರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಳ್ತೀನಿ. Thank you, ಮತ್ತೆ ಸಿಗೋಣ.